ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಆ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಧ್ಯಾಯದ ಮೇಲೆ ಅನುಕ್ರಮವಾಗಿ ಹತ್ತನೇ ಪ್ರಶ್ನೆ April twenty twenty ಟೂಗೆ ಏನು ಬಂದಿದೆ ಅಂತ ನೋಡಿರಿ. ಕೊಟ್ಟಿರುವ ಚಿತ್ರದಲ್ಲಿ ಶಂಕುವಿನ ಭಿನ್ನಕದ ಘನಫಲ. ಭಾಳ ಪ್ರಶ್ನೆ, ನೇರವಾಗಿರ್ತಕ್ಕಂಥ ಪ್ರಶ್ನೆ. ಭಿನ್ನಕದ ಚಿತ್ರನೂ ಕೊಟ್ಟುಬಿಟ್ಟಿದ್ದಾರೆ. ಆರ್ ಒನ್ ಆರ್ ಟು ತ್ರಿಜ್ಯಗಳದಾವ, ಓರೆ ಎತ್ತರ ಎಲ್ಲದ, ನೇರ ಎತ್ತರ ಹೆಚ್ಚಿದೆ. ಇಷ್ಟಿರಬೇಕಾದ್ರೆ ಶಂಕುವಿನ ಭಿನ್ನಕದ ಘನಫಲ ನೀವು ನೆನಪು ಮಾಡ್ಕೊಂಡು ಸೂತ್ರ ಬರ್ರಿ. ವಿ is equal to ಏನು ನಿಮ್ಮ ಸೂತ್ರದ? One by three pi h into bracket R one square plus R two square plus R one into R two. ಇದು ಎಲ್ಲೈತಿ ನೋಡಬೇಕು. ಶಂಕುವಿನ ಬೆನ್ನಕದ ಘನಫಲ ಗೊತ್ತಿರ್ತೈತೆ ನಿಮ್ಗೆ, ಅದನ್ನೇ ರಿಕಾಲ್ ಮಾಡ್ಕೊಳ್ಳೋದು. ಈ ಆಪ್ಷನ್ ಎಲ್ಲೈತೆ ನೋಡ್ಬೇಕು ನಮ್ಗೆ. ನಾಲ್ಕು ಆಪ್ಷನ್ ನೋಡಿದ್ರೆ ನಿಮ್ಗೆ ಆಪ್ಷನ್ ಡಿನಲ್ಲಿ ಕಾಣ್ತಾ ಇದೆ. ಸೊ ಡಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಮುಂದಿನ ಒಂದು ಪ್ರಶ್ನೆ, ಗೋಳದ ಮೇಲ್ಮೈ ವಿಸ್ತೀರ್ಣ. ಒಂದು ಗೋಳ, ಈ ಗೋಳದ ತ್ರಿಜ್ಯ ಆರ್ ಇತ್ತಂದ್ರೆ ಈ ಗೋಳದ ಒಂದು ಮೇಲ್ಮೈ ವಿಸ್ತೀರ್ಣ ಎ ಈಕ್ವಲ್ ಟು ಏನು ಸೂತ್ರ ನಿಮಗೆ? Four pi R square. Four pi R square ಚದರಮಾನಗಳು ಎಲ್ಲೈತೆ ನೋಡ್ಬೇಕು. ಆಪ್ಷನ್ ಡಿನಾಗದ. ಇಲ್ಲಿ ಕೂಡ ಡಿನಲ್ಲಿ ನಮಗೆ ಪರಿಹಾರ ಕಾಣ್ತಾ ಇದೆ. A equal to four pi R square. ಮತ್ತು ಒಂದು ಸೂತ್ರದ ಮೇಲಿನ ಲೆಕ್ಕ ಬಂದಿದೆ, ಮ- ಪ್ರಶ್ನೆ ಬಂದಿದೆ. ಕೊಟ್ಟಿರುವ ಚಿತ್ರದಲ್ಲಿ ಶಂಕುವಿನ ವಕ್ರ ಮೇಲ್ಮೈ ವಕ್ರ ಮೇಲ್ಮೈ ವಿಸ್ತೀರ್ಣ ಎಲ್ ಎಸ್ ಎ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಏನು? ಪೈ ಆರ್ ಎಲ್ ಚದರ್ಮಾನಗಳು ಅಂತ ಬರಿಬೇಕು. ಚದರ್ಮಾನಗಳನ್ನು ಬರೀದ ಬಿಡಬಾರ್ದು. ಪೈ ಆರ್ ಎಲ್ ಅಷ್ಟನ್ನು ಬರಿಬಾರ್ದು. ಶಂಕುವಿನ ಈ ಕಡೆ ಎಡಭಾಗದ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೂರ್ಣ ಕನ್ನಡದಾಗ ಬರೆದು equal to pi R L ಚದರ್ಮಾನಗಳು. ಸರಿ, ಇನ್ನು ಮುಂದೆ ನೋಡ್ರಿ. ಒಂದು ನೇರ ವೃತ್ತಿಯ ಘನ ಸಿಲಿಂಡರ್ನ ಘನಫಲವು. ಒಂದು ಘನ ಸಿಲಿಂಡರ್ ಅದ, ಹೌದಾ? ಇಂಥದ್ದೊಂದು ಸಿಲಿಂಡರ್ ಅದ. ಈ ಸಿಲಿಂಡರ್ದ ಘನಫಲ ಕೊಟ್ಟಿದ್ದಾನೆ. ವಿ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ? Two one five six cubic centimetre ಆಗಿದೆ. ಆಮೇಲೆ ಇದ್ರ ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಸಿಲಿಂಡರ್ನ ಎತ್ತರ ಎಷ್ಟಿದೆ? ಹದಿನಾಲ್ಕು ಸೆಂಟಿಮೀಟರ್. ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. Pi twenty two by seven ಬಳಸೋಣ. ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ two pi R H. Two pi R H. H ಗೊತ್ತದ, ಈ ಸಿಲಿಂಡರ್ಗೆ ಸಂಬಂಧಪಟ್ಟಂಗೆ ಎಚ್ ಗೊತ್ತದ. ಎಷ್ಟು? ಹದಿನಾಲ್ಕು ಸೆಂಟಿಮೀಟರ್. ಇನ್ನೇನು ಬೇಕು ನಮಗೆ? ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಏನು ಬೇಕು? ತ್ರಿಜ್ಯ ಬೇಕು, ಆರ್. ಅದನ್ನು ಈ ಘನಫಲದ ಸೂತ್ರ ಹಾಕಿ ತಕ್ಕೊಡ್ರಿ. ಸಿಲಿಂಡರ್ನ ಘನಫಲದ ಸೂತ್ರ ಏನು? ಪೈ ಆರ್ ಸ್ಕ್ವೇರ್ ಎಚ್ ಅಲ್ಲ? Pi r square h equal to one five six ಆಯಿತು. Pi twenty two by seven ಹಾಕ್ರಿ. ಆರ್ ಗೊತ್ತಿಲ್ಲ, ಆರ್ ಸ್ಕ್ವೇರ್ ಹಂಗೆ ಇಡ್ರಿ. ನೇರ ಎತ್ತರ ಹದಿನಾಲ್ಕು ಅದ, ಹದಿನಾಲ್ಕು ಹಾಕೊಡ್ರಿ. Equal to two one five six. ಏಳು ಒಂದಲೇ ಏಳು ಎರಡಲೇ ಇಪ್ಪತ್ತೆರಡು ಎರಡಲೇ ನಲ್ವತ್ನಾಲ್ಕು ಆಯ್ತು. R square is equal to R square is equal to two one five six divided by forty four. ನಲ್ವತ್ನಾಲ್ಕಲೆ ಭಾಗಿಸಿ ಹೇಳ್ರಿ, ಎಷ್ಟು ಬರ್ತದೆ? ಟೂ ಒನ್ ಫೈವ್ ಸಿಕ್ಸ್ ನಲ್ವತ್ನಾಲ್ಕರಿಂದ ಭಾಗಿಸ್ರೆ ಪೂರ್ಣ ಭಾಗ ಹೋಗ್ತದೆ ನೋಡ್ರಿ. ಕ್ವಿಕ್ಲಿ ಮಾಡಬೇಕು. R square is equal to two one five six divided by forty four. ಎಲ್ಲರೂ ಮಾಡಬೇಕು.
ಮೊದಲೇ ಎರಡರಲ್ಲೇ ಕಟ್ತಾ ಬಿಡ್ರಿ, ಆಮೇಲೆ ಏನು ಕ್ಯಾನ್ಸಲೇಷನ್ ಮಾಡ್ಕೋತ ಹೋಗ್ರಿ, ಬಂದ್ಬಿಡ್ತದೆ. ಎಷ್ಟು? Two one five six divided by four ಎಷ್ಟದು? Forty four. ಪೂರ್ಣ ಭಾಗ ಹೋಗ್ತದ ನೋಡ್ರಿ, ಎಷ್ಟು ಬಂತು? Forty nine. ಸರಿ, R R square equal to forty nine ಅಂದರೆ ಇದರ ಅರ್ಥ ಆರ್ ಈಕ್ವಲ್ ಟು ಎಷ್ಟಾಯ್ತು? ಸೆವೆನ್ ಸೆಂಟಿಮೀಟರ್ ಬರೀತಾರೆ, ಮೀಟರ್ ಬರೀತಾರೆ? ಸೆಂಟಿಮೀಟರ್. ಅಲ್ಲಿ ಘನ ಸೆಂಟಿಮೀಟರ್ದಾಗ ಐತೆ ಘನಫಲ ಅಂದ್ರೆ ಇಲ್ಲಿ ಸೆಂಟಿಮೀಟರ್ ಬರೀಬೇಕು ರೀ. ಈಗ ನಿಮ್ಗೆ ಏನು ಬೇಕಾಗೈತಿ? ಸಿಲಿಂಡರಿನ ಪಾರ್ಶ್ವ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈಗ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಇದಕ್ಕೆ ಸೂತ್ರ ಬರೀರಿ, equal to two pi R H, two pi R H ಸೂತ್ರ. ಟೂ ಹಾಗೆ ಇರಲಿ, twenty two by seven into ತ್ರಿಜ್ಯ ಎಷ್ಟದಪ್ಪ? ಸಿಲಿಂಡರ್ನ ತ್ರಿಜ್ಯ ಎಷ್ಟು? ಎಷ್ಟು? ಸೆವೆನ್. ಈಗ ತಾನೇ ಕಂಡು ಹಿಡ್ಕೊಂಡ್ರ. ನೇರ ಎತ್ತರ ಎಷ್ಟದ? ಹದಿನಾಲ್ಕು ಅದ. ಏಳು ಏಳು ಹೊಡೆದಾಕ್ರಿ, ಇಪ್ಪತ್ತೆರಡು ಎರಡಲೇ ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಮತ್ತು ಹದಿನಾಲ್ಕು ಗುಣಿಸ್ರಿ. ಇದು ನಿಮಗೆ ವಿಸ್ತೀರ್ಣ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಬೇಗ ಹೇಳಬೇಕು ಉತ್ತರ. ಸಿಕ್ಸ್ ಒನ್ ಸಿಕ್ಸ್, ಆರುನೂರ ಹದಿನಾರು ಏನು ಬರೀತೀರಿ? ಚದರ ಸೆಂಟಿಮೀಟರ್ ವಿಸ್ತೀರ್ಣ ಇದು, ವಿಸ್ತೀರ್ಣ ಇದೆ ಚದರ ಸೆಂಟಿಮೀಟರ್. ತಿಳಿತಲ್ಲ? ಮುಂದಿನ ಒಂದು ಪ್ರಶ್ನೆ, ಆರ್ ಮಾನ ಆಗಿರುವ ಒಂದು ಗೋಳದ ಘನಫಲ, ಗೋಳ ಇದೆ, ಅದರ ಆರ್ ಮಾನ ಅಂದರೆ ತ್ರಿಜ್ಯ ಆರ್ ಮಾನ, ಇದು ನಿಮಗೆ ಆರ್ ತ್ರಿಜ್ಯ ಇದೆ. ಒಟ್ಟಾರೆ ಇದರ ಘನಫಲ ಎಷ್ಟು? Four by three pi R cube. ನೋಡಿರಿ, ಇದು ಘನಫಲ ವಿ ಕೊಟ್ಟು ನಮಗೆ ನೆನಪಿರು, ನೀವು ನೆನಪಿರಬೇಕು ಸೂತ್ರ ಇದು, four by three pi R cube ಘನಮಾನಗಳು. ಇದೆಲ್ಲೈತೆ ನೋಡಬೇಕು. Four by three pi R cube ಎಲ್ಲಿದೆ? ಸಿನಲ್ಲಿದೆ. ಆಪ್ಷನ್ ಸಿನಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ. ಎರಡು ವೃತ್ತಪಾದದ ತ್ರಿಜ್ಯಗಳು, ಎರಡು ವೃತ್ತಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯಿರಿ. ಎರಡು ವೃತ್ತಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಎಚ್ ಎತ್ತರ ಆಗಿರುವ ಭಿನ್ನಕದ ಘನಫಲ V equal to one by three pi h into bracket ಏನು one by three pi h into bracket R one square plus R two square plus ಏನು ಹೇಳ್ರಿ ಆರ್ ಒನ್ ಆರ್ ಟುನು two R one R two, R one R two ಮಾತ್ರ, R one square plus R one R two square plus R one R two. ಇದು ಘನಫಲದ ಘನಮಾನಗಳು, ಘನಮಾನಗಳು ಅಂತ ಬರೀ, ಘನಮಾನಗಳು. ಮುಂದು ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ ಎಲ್ಲರೂ. ಪಾದದ ತ್ರಿಜ್ಯ ಹದಿನೆಂಟು ಸೆಂಟಿಮೀಟರ್, ಎತ್ತರ ಮೂವತ್ತೆರಡು ಸೆಂಟಿಮೀಟರ್ ಇರತಕ್ಕಂಥ ಒಂದು ಸಿಲಿಂಡರ್ ಆಕಾರದ ಪಾತ್ರೆಯಲ್ಲಿ ಸಂಪೂರ್ಣವಾಗಿ ಮರಳನ್ನು ತುಂಬಿದ್ದಾರೆ. ಒಂದು ಸಿಲಿಂಡರ್ ಅದ, ಇದ್ರ ತುಂಬ ಮರಳು ತುಂಬಿದ್ದಾರೆ. ಇದ್ರ ತುಂಬ ಏನು ತುಂಬಲಾಗೈತಿ? ಮರಳನ್ನು ತುಂಬಲಾಗೈತಿ, ಮರಳು. ಪಾದದ ತ್ರಿಜ್ಯ ಹದಿನೆಂಟು ಸೆಂಟಿಮೀಟರ್ ಅದ. ಇದ್ರ ತ್ರಿಜ್ಯ ಆರ್ ಈಕ್ವಲ್ ಟು ಹದಿನೆಂಟು ಸೆಂಟಿಮೀಟರ್ ತ್ರಿಜ್ಯ ಇದೆ. ಎತ್ತರ ಮೂವತ್ತೆರಡು ಸೆಂಟಿಮೀಟರ್. ಅಂದ್ರೆ ಬರೀ ಎತ್ತರ ಅಂದ್ರೆ ನೇರ ಎತ್ತರನ ಥರ್ಟಿ ಟೂ ಸೆಂಟಿಮೀಟರ್ ಇದೆ. H is equal to thirty two centimetre. ಇದು ನಿಮ್ಗೆ ಎಚ್ ಆಯ್ತು, thirty two centimetre. H equal to ಮೂವತ್ತೆರಡು ಸೆಂಟಿಮೀಟರ್. ನೇರ ಎತ್ತರ ಮೂವತ್ತೆರಡು ಸೆಂಟಿಮೀಟರ್ ಇರ್ತಕ್ಕಂಥ ಸಿಲಿಂಡರ್ದ ತ್ರಿಜ್ಯ ಹದಿನೆಂಟು ಸೆಂಟಿಮೀಟರ್. ಪಾತ್ರೆಗೆ ತುಂಬಿದ್ದಾರೆ. ಪಾತ್ರೆಯಲ್ಲಿ ಇರ್ತಕ್ಕಂಥ ಮರಳನ್ನು ಇದನ್ನು ಸುರಿತಾರೆ, ಕಂಪ್ಲೀಟ್ ಆಗಿ ಇದನ್ನು ಸುರಿತಾರೆ ಕೆಳಗೆ. ಸುರಿದಾಗ ಅದೇನಾಗ್ತದೆ? ಶಂಕುವಿನ ಆಕೃತಿ ತಗೊಳ್ತದೆ. ಹಿಂಗೆ ಶಂಕುವಿನ ಆಕಾರದಾಗ ಒಂದು ಗುಡ್ಡೆ ಬೀಳ್ತದೆ ಅಲ್ಲಿ. ಶಂಕುವಿನ ಆಕಾರದೊಳಗೆ ಮರಳಿನ ರಾಶಿ, ಆ ರಾಶಿಯನ್ನು ಉಂಟು ಮಾಡ್ತದೆ. ಶಂಕುವಿನ ಆಕಾರದ ರಾಶಿಯ ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅದ. ಇದರ ಎತ್ತರ ಶಂಕುವಿಗೆ ಸಂಬಂಧಪಟ್ಟಂಗೆ ಎತ್ತರ ಎಚ್ ಈಕ್ವಲ್ ಟು ಎಷ್ಟದ? ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅದ. ಎತ್ತರ ಇಪ್ಪತ್ನಾಲ್ಕು ಶಂಕ್ ಸೆಂಟಿಮೀಟರ್ ಆದಾಗ ಶಂಕುವಿನ ಆಕಾರದ ಮರಳಿನ ರಾಶಿಯ ಪಾದದ ತ್ರಿಜ್ಯ ಮತ್ತು ಓರೆ ಎತ್ತರ. ಈ ಪಾದದ ತ್ರಿಜ್ಯ ಐತ್ಲ ಆರ, ಮತ್ತು ಈ ಓರೆ ಎತ್ತರ, ಇವೆರಡನ್ನು ನಾವೇನು ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಹ್ಞೂ ಯಾವ ಸಂಬಂಧವನ್ನು ಬಳಸ್ತೀರಿ ಹೇಳ್ರಿ? ಈಗ ಒಂದು ಘನಾಕೃತಿ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾತು ಅಂದರೆ ಏನು ಬದಲಾಗಂಗಿಲ್ಲ? ಘನಫಲ ಬದಲಾಗಂಗಿಲ್ಲ. ಅಂದರೆ ನಾವೇನು ಇಲ್ಲಿ ಸಂದ ಸಂಬಂಧ ಬಳಸ್ಕೋಬೇಕು? ಸಿಲಿಂಡರ್ನ ಘನಫಲ ಈಕ್ವಲ್ ಟು ಶಂಕುವಿನ ಘನಫಲ. ಸಿಲಿಂಡರ್ನ ಘನಫಲಕ್ಕೆ ಸೂತ್ರ ಏನೈತಿ? ಸಿಲಿಂಡರ್ ಘನಫಲಕ್ಕೆ ಸೂತ್ರ ಏನದ? ಸೂತ್ರ ಏನದ? ಪೈ ಆರ್ ಸ್ಕ್ವೇರ್ ಎಚ್ ಅದ. ತಲೆಯಾಗ ತಗೋರಂದಿಟ್ಟ ಪೈ ಆರ್ ಸ್ಕ್ವೇರ್ ಎಚ್. ಶಂಕುವಿನ ಘನಫಲಕ್ಕೆ ಏನು ಸೂತ್ರ ಅದ? One by three pi R square H ಅದ. ಇಲ್ಲೇ ಲಕ್ಷ ಕೊಡ್ರಿ. ಇದ್ರ ತ್ರಿಜ್ಯ ಆರ್ ಒನ್ ತೊಗೊಳ್ಳೋಣ, ಸ್ವಲ್ಪ ಇದನ್ನ ಏನು ಮಾಡೋಣ? ಆರ್ ಟು ತೊಗೊಳ್ಳೋಣ. ಸಿಲಿಂಡರ್ನ ಘನಫಲ ಹೇಳಿದ್ರಿ ನೀವು ಈಗ just pi R one square ಏನು ಎಚ್. ಇದು ಎದಕ್ಕೆ ಸಮ ಆಗಬೇಕು? ಶಂಕುವಿನ ಘನಫಲಕ್ಕೆ ಸಮ ಆಗಬೇಕು. One by three pi R two square, one by three pi R square H. R square ಬದಲಿ ಇಲ್ಲಿ ಆರ್ ಟು ಸ್ಕ್ವೇರ್ ಬರ್ತದೆ. ಏನು ಮುಂದೆ ಎಚ್, ಹೌದಾ? ಈ ಸಂಬಂಧ ಬಳಸಿದ್ರೆ ಇಲ್ಲಿ ಏನು ಸಿಗ್ತದೆ? ಬರೀ ಹಂಗೆ ಜಸ್ಟ್ ಇನ್ನು ಲೆಕ್ಕಾಚಾರ ಮುಂದೆ ಮಾಡೋಣ, ಹಂಗೆ ಪ್ಲ್ಯಾನ್ ಮಾಡ್ಕೊಳತ್ತೇವೆ ನಾವು ಇಲ್ಲಿಷ್ಟ. ಇಲ್ಲಿ ಏನು ಮಾಡ್ತೀರಿ ಹೇಳ್ರಿ? ಪೈ ಪೈ ಹೊಡೆದಾಕ್ತೀರಿ. ಆರ್ ಒನ್ ಬೆಲೆ ಗೊತ್ತೈತಾ ನಿಮ್ಗೆ? ಎಚ್ ಬೆಲೆ ಗೊತ್ತೈತೆ ನೇರವಾಗಿ? ಇಲ್ಲಿ ನೋಡ್ರಿ, ಈ ಆರ್ ಒನ್ ಗೊತ್ತೈತಿ, ಎಚ್ ಗೊತ್ತೈತಿ. ಇಲ್ಲಿ ಆರ್ ಟು ಗೊತ್ತಿಲ್ಲ, ಇದನ್ನು ಕಂಡುಹಿಡಿಬೇಕಾಗೈತಿ. ಈ ಎಚ್ ಗೊತ್ತೈತೆ ನೋಡ್ರಿ, ನೇರ ಎತ್ತರ ಗೊತ್ತಿಲ್ಲ, ಸರಿನಾ? ಇಲ್ಲಿ ನಿಮ್ಗೆ ಏನು ಸಿಗ್ತೈತಿ? ಆರ್ ಟು ಸಿಗ್ತೈತಿ. ಆರ್ ಟು ಸಿಗ್ತೈತಿ, ಇದು ಎತ್ತರ ಗೊತ್ತೈತಿ. ಆಮೇಲೆ L square is ಕೊಟ್ಟು R square plus H square use ಮಾಡಿ ಏನು ಮಾಡ್ಬೋದು? ಈ ಓರ್ ಎತ್ತರ ನಾನು ಕಂಡುಹಿಡಿಯೋದು. ಅಂದರೆ ಮುಂದೆ ಏನು ಮಾಡ್ಕೋಬೇಕು ಅನ್ನೋದು ಒಂದು ಪ್ಲಾನಿಂಗ್ ನಿಮ್ಗೆ ಕರೆಕ್ಟಾಗಿ ಇಟ್ಕೋಬೇಕು, ಮುಂದುವರಿಸ್ಬೇಕು. ಈಗ ಬರ್ರಿ, ಸಿಲಿಂಡರಿನ ಘನಫಲ ಈಕ್ವಲ್ ಟು ಏನು? ಮರಳಿನ ರಾಶಿಯ ಘನಫಲ. ಆ ಮರಳಿನ ರಾಶಿ ಶಂಕುವಿನ ಆಕಾರದ ಅಥವಾ ಶಂಕುವಿನ ಮರಳಿನ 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 ರಾಶಿಯ ಘನಫಲ, ಮರಳಿನ ಮರಳಿನ ರಾಶಿಯ ರಾಶಿಯ ಘನಫಲ. ಇದನ್ನು ನೀವು ತಲೆ ತಗೋರಿ. ಸಿಲಿಂಡರ್ನ ಘನಫಲಕ್ಕೆ ಸೂತ್ರ ಬರ್ರಿ, ಪೈ ಆರ್ ಸ್ಕ್ವೇರ್ ಎಚ್ ಬರಿಬೇಡ್ರಿ, pi R one square H ಬರ್ರಿ, equal to one by three pi R two square. ಏನು ಎತ್ತರ ಇವು ಎರಡು ಡಿಫ್ರೆಂಟ್ ಅಲ್ಲ, ಒಂದೇ ಅಲ್ಲ. ಇಲ್ಲಿ ಎಚ್ ಒನ್ ತಗೋರಿ ಬೆಟ್ರ್, ಇಲ್ಲಿ ಏನು ತಗೋತೀರಿ? ಎಚ್ ಟು ತಗೋರಿ. ಯಾಕಂದ್ರೆ ಎರಡು ಉತ್ತರದ ಎತ್ತರ ಏನು ಸೇಮ್ ಅಂತ ಹೇಳಿಲ್ಲ ನಾವು. ಅದಕ್ಕೆ ಇಲ್ಲಿ ಏನು ಮಾಡೋಣ, ಇದನ್ನು ಎಚ್ ಒನ್ ತೊಗೊಳ್ಳೋಣ, ಇದನ್ನು ಎಚ್ ಟು ತೊಗೊಳ್ಳೋಣ. ಬೇರೆ ಬೇರೆ ಇದ್ದಾಗ ಬೇರೆ ಬೇರೆನ ತೊಗೋಬೇಕು, ಒಂದು ತೊಗೊಳಕ್ಕೆ ಬರಂಗಿಲ್ಲ, ತಪ್ಪಾಗ್ತದೆ ಮತ್ತೆ ಅಲ್ಲಿ ಲಿಂಕ್ಸ್ ಅಂತ ತಪ್ತಿರಿ ತುಂಬೋದು. ಎಚ್ ಒನ್ ಎಚ್ ಟು ಅಂತ ತೊಗೊಳ್ರಿ, ಅದಕ್ಕೆ ಸಂಬಂಧಪಟ್ಟಂಗೆ ಸೂತ್ರ ಮಾರ್ಪಾಡು ಮಾಡಿ ಬರ್ಕೊಂಬಿಡ್ರಿ. ಈಗ ಪೈ ಪೈ ನೇರವಾಗಿ ಹೊಡೆದಾಕ್ಬೋದು, ಗುಣಾಕಾರ ಸಂಬಂಧ ಇದೆ ಎಲ್ಲದರ ನಡುವೆ. ಪೈ ಪೈ ಬಿಟ್ಬಿಡ್ರಿ, ಪೈ ಮತ್ತು ಪೈಯನ್ನು ಹೊಡೆದಾಕ್ಬಿಡ್ರಿ. ಆರ್ ಒನ್ ಸ್ಕ್ವೇರ್ ಯಾವುದರ ಇದು ಇದು ಆರ್ ಒನ್ ಅಂದ್ರೆ ಯಾವುದದು? ಸಿಲಿಂಡರ್ನ ತ್ರಿಜ್ಯ ಎಷ್ಟದ? ಎಷ್ಟು? ಹತ್ತದ? ಹದಿನೆಂಟು. ಅಂದರೆ ಹದಿನೆಂಟು ಗುಂಡ್ಲೆ ಹದಿನೆಂಟು. ನೇರ ಎತ್ತರ ಎಷ್ಟದ? ಎಚ್ ಒನ್ ಎಷ್ಟದ ನೋಡ್ರಿ, ನೇರ ಎತ್ತರ ಮೂವತ್ತು ಎರಡು ಅದ, ಮೂವತ್ತೆರಡು into thirty two is equal to one by three. R two ಗೊತ್ತಿಲ್ಲ ನಮ್ಗೆ, ಆರ್ ಟು ಸ್ಕ್ವೇರ್ ಹಂಗೆ ಹೇಳ್ರಿ. ಇದು ಎತ್ತರ ಎಷ್ಟದ ನೋಡ್ರಿ, ಎಷ್ಟದ? ನೇರ ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅದ. ಯಾವುದು? ಮರಳಿನ ರಾಶಿ, ಶಂಕುವಿನ ಆಕಾರದ ಮರಳಿನ ರಾಶಿ ಎತ್ತರ ಇಪ್ಪತ್ನಾಲ್ಕು ಅದ. ಇಲ್ಲೇ ಮೂರು ಈ ಕಡೆ ಹೊರ ಹೊರೆ ಗುಣಾಕಾರ ಆಗ್ತದೆ. R two square is equal to ಹದಿನೆಂಟು ಗುಂಡ್ಲೆ ಹದಿನೆಂಟು ಅಂತ ನಿಮಿಷ. ನಾವು ಹೊಡಿ ಬದಲ ಇಲ್ಲ ಕಡತ ನೆಕ್ಸ್ಟ್ ಸ್ಟೆಪ್ಪಿಗೆ ಹೊಡಿನು, ಇರಲಿ ಬರ್ಕೊಂಡಿದ್ದೇನೆ, ಹಂಗೂ ಮಾಡ್ಬೋದಿತ್ತ. ಹದಿನೆಂಟು ಹದಿನೆಂಟು ಮೂವತ್ತೆರಡು, ಮೂರು ಈ ಕಡೆ ಹೊರೆ ಗುಣಾಕಾರ ಮಾಡಿದ್ನ, ಡಿವೈಡೆಡ್ ಬೈ ಎಷ್ಟು? ಇಪ್ಪತ್ನಾಲ್ಕು. ಮೂರು ಒಂದ್ಲೆ ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಎಂಟು ಒಂದ್ಲೆ ಎಂಟ ನಾಲ್ಕಲೆ ಮೂವತ್ತೆರಡು. R two square is equal to ಇದನ್ನ ಹೆಂಗೆ ಮಾಡ್ಬೇಕಂದ್ರೆ ಟೆಕ್ನಿಕಲಿ ನೈನ್ ಇಂಟು ಟು ಬರ್ಕೋರಿ ಇದನ್ನ ಹದಿನೆಂಟು. ಈ ಹದಿನೆಂಟು ನೈನ್ ಇಂಟು ಸಾರಿ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹದಿನೆಂಟು ಹದಿನೆಂಟು ಸಮಾಪವರ್ತನಗಳ ಗುಣಲಬ್ಧನ ಇಲ್ಲ, ಏನು ಬೇಡ ಅವಶ್ಯ ಇಲ್ಲ.
ಅವಶ್ಯ ಇಲ್ಲ, ಡೈರೆಕ್ಟ್ ಬರ್ತದೆ. ಈಗ ಏನು ಮಾಡ್ರಿ, ರೂಟ್ ಹಾಕೊಂಬಿಡ್ರಿ. R square is equal to ಹದಿನೆಂಟು ಗುಂಡ್ಲೆ ಹದಿನೆಂಟು ಇಂಟು ಎಷ್ಟು ಹೇಳ್ರಿ, ನಾಲ್ಕು. ಅಂದ್ರೆ ಆರ್ ಟು ಈಕ್ವಲ್ ಟು ವರ್ಗಮೂಲ ಹಾಕೊಂಬಿಡ್ರಿ, eighteen into eighteen into four. ಇದು ಸಮ ಅಪವರ್ತನಗಳ ಗುಣಲಬ್ಧ. ಅದ್ರಾಗಿಂದ ಒಂದು ಸಲ ತೊಗೋಬೇಕು. ಹದಿನೆಂಟು ಬರೀ, ನಾಲ್ಕರ ವರ್ಗಮೂಲ ಎರಡು ಬರ್ರಿ. ಗೊತ್ತಾಯ್ತಾ ಇಲ್ಲ? ನಾಲ್ಕು ಪ್ರತ್ಯೇಕ ಐತದೆ. ಇದನ್ನು ಸಮ ಅಪವರ್ತನ ಬರಿಬೇಕಂದ್ರೆ ಎರಡು ಗುಂಡ್ಲೆ ಎರಡು ಬರ್ಕೋರಿ. ಆದ್ರೆ ಹದಿನೆಂಟು ಎರಡಲೇ ಮೂವತ್ತಾರು. ಏನಿದು ಆರ್ ಟು ಸಿಗ್ತಾ ಇಲ್ಲ? ಆದ್ದರಿಂದ ಶಂಕುವಿನ ಮರಳಿನ ರಾಶಿಯ ತ್ರಿಜ್ಯ ಮೂವತ್ತಾರು ಸೆಂಟಿಮೀಟರ್. ಇನ್ನು ಏನು ಕಂಡುಹಿಡಿಬೇಕು? ಈ ಶಂಕುವಿನ ಮರಳಿನ ರಾಶಿ ಇತ್ತಲ್ಲ, ಈ ಇದರ ತ್ರಿಜ್ಯ ಆರ್ ಟು ಕಂಡುಹಿಡಿದ್ರಿ ಈಗ ಜಸ್ಟ್ ಮೂವತ್ತಾರು ಸೆಂಟಿಮೀಟರ್ ಬಂತಿತ್ತು. ಇದ್ರ ಎತ್ತರ ಎಷ್ಟೈತಿ? ಎತ್ತರ ಎಷ್ಟದ ಇದು? ಎಚ್ ಟು ಇಪ್ಪತ್ನಾಲ್ಕು ಐತಲ್ಲ. ಓರೆ ಎತ್ತರ ಎಲ್ಲಿ ಕೇಳ್ತಾನ ನೆಕ್ಸ್ಟ್ ಪಾರ್ಟ್ನಾಗ, ಹೌದಾ ಇಲ್ಲ? L square is equal to R square plus H square. ಅಂದರೆ ಇಲ್ಲಿ R two square plus H two square. R two ಬೆಲೆ ಎಷ್ಟದ ನೋಡ್ರಿ, thirty six bracket square plus twenty four bracket square. ಹೇಳ್ರಿ ಮೂವತ್ತಾರು ವರ್ಗೇಟ್ ಹೇಳ್ರಿ, ಇಪ್ಪತ್ನಾಲ್ಕರ ವರ್ಗೇಟ್ ಹೇಳ್ರಿ. ಮಾಡ್ರಿ ಗುಣಾಕಾರ. ನೆನಪಿಟ್ರೆ ಒಳ್ಳೆಯದು, ನೆನಪಿಟ್ರಂಗಿಲ್ಲ ನೀವು. Thirty six into thirty six one two nine six ಬರ್ತದೆ. ಒನ್ ಟು ನೈನ್ ಸಿಕ್ಸ್ ಇದನ್ನಾರೇ ನೆನಪಿಟ್ಟಿದ್ದಾರೆ. ಇಪ್ಪತ್ನಾಲ್ಕರದ್ದು twenty four into twenty four five seventy six. ಎರಡು ಕೂಡಿಸ್ರಿ, ಹನ್ನೆರಡು ನೂರ ತೊಂಬತ್ತಾರಕ್ಕೆ ಕೂಡಿಸಿ ಹೇಳ್ರಿ ಎಷ್ಟು ಬರ್ತೈತಿ? One thousand eight hundred seventy two. ಇದ್ರ ವರ್ಗಮೂಲ ಕಂಡಿಡ್ರಿ. L equal to one thousand eight hundred and seventy two ಬರ್ತದೆ. L square equal to sorry L equal to ವರ್ಗಮೂಲ one eight seven two. One eight seven ಟೂದು ವರ್ಗಮೂಲ ಮಾಡ್ರಪ್ಪ ನೋಡೋಣ. ಒನ್ ಏಯ್ಟ್ ಸೆವೆನ್ ಟು ಎಷ್ಟು ಹೇಳ್ತೀರಿ? ಎಲ್ ಈಕ್ವಲ್ ಟು ಎಷ್ಟು? ಹನ್ನೆರಡು ರೂಟ್ ತರ್ಟೀನ್ ಅಲ್ಲ ಸೆಂಟಿಮೀಟರ್. ಇಲ್ಲ ರೂಟ್ ತರ್ಟೀನ್ ಬೆಲೆ ಕಂಡುಹಿಡಿದು ಗುಣಾಕಾರ ಮಾಡಿನೂ ಇಡ್ಬೋದು. ಸೊ ಇಷ್ಟು ಇಡ್ರಿ ಸಾಕು. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಜೂನ್ ಟ್ವೆಂಟಿ ಟ್ವೆಂಟಿಗೆನ ಅಥವಾ ಪ್ರಶ್ನೆ ಬಂದಿದೆ, ಆರ್ ಕ್ವಶನ್ ಬಹುಶಃ. ಹ್ಞೂ ಇಲ್ಲೊಂದು ಡೈಗ್ರಾಮ್ ಕೊಟ್ಟಿದ್ದಾರೆ, ಡೈಗ್ರಾಮ್ ಡ್ರಾ ಆಗಿಲ್ಲ, ಡೈಗ್ರಾಮ್ ಡ್ರಾ ಮಾಡ್ತೀನಿ ನೋಡ್ರಿ. ಡೈಗ್ರಾಮ್ ಕೊಟ್ಟಿದ್ದಾರೆ ಪ್ರಾಬ್ಲಮ್ನಾಗ.
ಟೋಟಲ್ ನಲ್ವತ್ತೊಂಬತ್ತು ಸೆಂಟಿಮೀಟರ್ ಅದ ಒಟ್ಟು ಎತ್ತರ. ಆಮೇಲೆ ಇದರ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಅದ, ಟ್ವೆಂಟಿ ಒನ್ ಸೆಂಟಿಮೀಟರ್, ಇಪ್ಪತ್ತೊಂದು ಸೆಂಟಿಮೀಟರ್. ನೋಡ್ರಿ, ಲಕ್ಷ ಕೊಡ್ರಿ ಎಲ್ರು. ಒಂದು ಅರ್ಧಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಕೂಡಿಸಿ ಆಟಿಕೆಯನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಮಾಡಲಾಗಿದೆ. ಒಂದು ಅರ್ಧಗೋಳದ ಕೆಳಗೆ ಅರ್ಧಗೋಳದ ಅದರ ಮೇಲೆ ಶಂಕುವನ್ನು ಕೂಡಿಸಿದಾರ, ಅಷ್ಟ ತ್ರಿಜ್ಯ ಹೊಂದಿರತಕ್ಕಂಥದ್ದು. ಅವೆರಡರ ವೃತ್ತಾಕಾರದ ಪಾದದ ತ್ರಿಜ್ಯವು ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ನೋಡ್ರಿ, ಅರ್ಧಗೋಳ ಇದಕ್ಕೆ ಸಂಬಂಧಪಟ್ಟಂಗೆ ದತ್ತಾಂಶ ಬರ್ಕೊಳ್ಳೋಣ. ಕೆಳಗೆ ಅರ್ಧಗೋಳದ ಅರ್ಧಗೋಳಕ್ಕೆ ಸಂಬಂಧಪಟ್ಟಂಗೆ ತ್ರಿಜ್ಯ ಒಂದ ಆರ್ ಈಕ್ವಲ್ ಟು ಇಪ್ಪತ್ತೊಂದು ಸೆಂಟಿಮೀಟರ್ ಬರ್ರಿ. ಇನ್ನು ಶಂಕುವಿಗೆ ಸಂಬಂಧಪಟ್ಟಂಗೆ ಶಂಕುವಿಗೆ ಸಂಬಂಧಪಟ್ಟ ಹಾಗೆ ಶಂಕುವಿಗೆ ಸಂಬಂಧಪಟ್ಟ ಹಾಗೆ ದತ್ತಾಂಶ ಏನು? R equal to twenty one centimetre. R one R two ಬರಿಬೇಡ್ರಿ, ಯಾಕಂದ್ರೆ ಎರಡು ಥರದ್ದು ಸೇಮ್ ಆಗ್ತದೆ. ಆಮೇಲೆ ಇಪ್ಪತ್ತೊಂದು ಸೆಂಟಿಮೀಟರ್ ಹಿಂಗೆ ಇಪ್ಪತ್ತೊಂದು ಸೆಂಟಿಮೀಟರ್ ಐತೆ ಅಂದ್ರೆ ನೋಡ್ರಿ, ಇದು ಇಪ್ಪತ್ತೊಂದು ಸೆಂಟಿಮೀಟರ್ ಐತೆ ಅಂದ್ರೆ ಹಿಂಗೂ ಇಪ್ಪತ್ತೊಂದು ಸೆಂಟಿಮೀಟರ್ ಆಗ್ಬೇಕಲ್ಲ ಅದು. ನೋಡ್ರಿ, ಇಪ್ಪತ್ತೊಂದು ಸೆಂಟಿಮೀಟರ್ ಟೋಟಲ್ ಒಟ್ಟೆ ಎತ್ತರ ನಲ್ವತ್ತೊಂಬತ್ತು ಐತೆ. ಅಂದರೆ ಶಂಕುವಿಗೆ ಸಂಬಂಧಪಟ್ಟಂಗೆ ಅಷ್ಟ ಎಚ್ ಎಷ್ಟು ಆಗ್ಬೇಕು? ನೇರ ಎತ್ತರ ನಲ್ವತ್ತೊಂಬತ್ತರೊಳಗೆ ಎಷ್ಟು ಕಳೀತೀರಿ? ಇಪ್ಪತ್ತೊಂದು ಬಿಡ್ರಿ, ಕೆಳಗಿಂದ ಇಪ್ಪತ್ತೊಂದು ಬಿಡ್ರಿ, ಒಂಬತ್ತರಾಗ ಒಂದು ಹೋದ್ರೆ ಎಂಟು, ಇದೆರಡು, ಇಪ್ಪತ್ತೆಂಟು ಸೆಂಟಿಮೀಟರ್ ಆದ. ಯಾವ್ದು ಇಪ್ಪತ್ತೆಂಟು ಸೆಂಟಿಮೀಟರ್ ಅಂತ ಹೇಳ್ರಿ? ಶಂಕುವಿನ ನೇರ ಎತ್ತರ, ಓರೆ ಎತ್ತರ ಅಲ್ಲ, ಶಂಕುವಿನ ನೇರ ಎತ್ತರ ಎಷ್ಟಾಯ್ತು? ಇಪ್ಪತ್ತೆಂಟು ಸೆಂಟಿಮೀಟರ್ ಆಯಿತು. ಈ ಶಂಕುದಷ್ಟ ಇದಷ್ಟ ಎಷ್ಟಾತಪ್ಪ ಅಂದ್ರೆ ಇಪ್ಪತ್ತೆಂಟು ಸೆಂಟಿಮೀಟರ್. ಇನ್ನು ಲೆಕ್ಕಾಚಾರ ಏನು ಬೇಕಾಗೈತೆ? ಆಟಿಕೆಯ ಒಟ್ಟು ಎತ್ತರ ನಲವತ್ತೊಂಬತ್ತು ಸೆಂಟಿಮೀಟರ್ ಆಗಿದೆ. ಈ ಆ ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸರಿ, ಭಾಳ ಸರಳ ಅದ ನೋಡ್ರಿ. ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಒಮ್ಮೆ ಲೆಕ್ಕಾಚಾರ ಮಾಡ್ಕೊತ ಹೋಗೋಣ. ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಈಕ್ವಲ್ ಟು ಎರಡು ಭಾಗಗಳದಾವೆ ಇದ್ರೊಳಗೆ. ಅರ್ಧ ಗೋಳದ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ವಿಸ್ತೀರ್ಣ. ಇದಕ್ಕೇನು ಕೊಡಿಸ್ತೀರಿ? ಅರ್ಧ ಗೋಳದ ಭಾಗದ ವಿಸ್ತೀರ್ಣ ಪ್ಲಸ್ ಶಂಕುವಿನ ಭಾಗದ ವಿಸ್ತೀರ್ಣ, ಶಂಕುವಿನ ವಿಸ್ತೀರ್ಣ ಇಲ್ಲ ನೀವು ಶಂಕುವಿನ ಭಾಗದ ವಿಸ್ತೀರ್ಣ ಅಂತ ಬರ್ರಿ. ಅರ್ಧ ಗೋಳ ಅದರ ವಿಸ್ತೀರ್ಣ ಏನು ಸೂತ್ರ ನಿಮ್ಗೆ? Two pi R square.
ಶಂಕುವಿನ ವಿಸ್ತೀರ್ಣ ಅಂದ್ರೆ ನೀವು ಅಲ್ಲಿ ಪಾರ್ಶ್ವ ತೊಗೋಬೇಕು, ಪೂರ್ಣ ತೊಗೋಬೇಕು. ಪಾರ್ಶ್ವ ತೊಗೋಬೇಕು ಅನ್ನೋದು ಬರ್ತೈತಿಲ್ಲ ನಿಮ್ಗೆ. ಅರ್ಧಗೋಳದ ವಿಸ್ತೀರ್ಣ ಅದನ್ನು ಪಾರ್ಶ್ವನ, ಆಮೇಲೆ ಶಂಕು ಸಂಬಂಧಪಟ್ಟಂಗೂ ಪಾರ್ಶ್ವನ ತೊಗೋಬೇಕು. ಶಂಕುವಿನ ಪಾರ್ಶ್ವ ವಿಸ್ತೀರ್ಣ ಸೂತ್ರ ಏನು? Pi R L. Pi R L. L ಗೊತ್ತಿಲ್ಲ ನಮಗೆ, ಎಲ್ ಲೆಕ್ಕಾಚಾರ ಮಾಡ್ಕೋಬೇಕು, ಮೊದಲ ಮಾಡಿಟ್ಕೋಬೇಕಾಗಿತ್ತು, ಈಗ ಮಾಡ್ಕೊಂಬಿಡೋಣ ನೋಡ್ರಿ. ಇಲ್ಲಿ ಇಲ್ಲಿ ಲೆಕ್ಕಾಚಾರ ಮಾಡೋಲ್ಲ. ಇದು ನಿಮಗೆಲ್ಲ L square is equal to ಏನು ಸೂತ್ರ ಐತೆ ನಮ್ಗೆ? R square plus H square. R ಬೆಲೆ ಇಪ್ಪತ್ತೊಂದು ಅದ, ಇಪ್ಪತ್ತೊಂದರ ವರ್ಗ ಮಾಡಿರಿ, ಪ್ಲಸ್ ಎಚ್ ಬೆಲೆ ಇಪ್ಪತ್ತೆಂಟು ಕಂಡುಹಿಡಿದ್ರಿ ಈಗ, ಇಪ್ಪತ್ತೆಂಟರ ವರ್ಗ plus twenty eight square. L square is equal to ಇಪ್ಪತ್ತೊಂದರ ವರ್ಗ ನಾಲ್ಕುನೂರ ನಲ್ವತ್ತೊಂದು, ಇಪ್ಪತ್ತೆಂಟರ ವರ್ಗ ಮಾಡಿರಿ, twenty eight into twenty eight ಎಷ್ಟು? Twenty eight into twenty eight into twenty eight ಎಷ್ಟು ಬಂತು? ಸೆವೆನ್ ಏಯ್ಟಿ ಫೋರ್. ಎರಡು ಕೂಡಿಸ್ರಿ. L square is equal to seven eighty four plus four forty one, one two two five ಇದ್ರ ವರ್ಗಮೂಲ ಅದು ನೆನಪಿಲ್ಲ ನಿಮಗೆ. ಎಷ್ಟು? ಒನ್ ಟು ಟು ಫೈವ್ ವರ್ಗಮೂಲ ಎಷ್ಟರಪ್ಪ? ನೆನ್ಪಿಟ್ಕೋಬೇಕು ಇವತ್ತಿನ ಕೆಲವೊಂದು, ಆದರೆ ಇಡುವುದಿಲ್ಲಲ್ಲ ನೀವು. ತರ್ಟಿ ಫೈವ್ ಬರ್ತದೆ. L square equal to one two two five ಅಂದರೆ L equal to root one two two five equal to thirty five. ಇದು ಹೆಂಗಂತ ಗೊತ್ತಾಗತ್ತಲ್ಲ ಅಂತ ತೆಗೆದು ಹೇಳ್ಬೇಕು. ಅಪವರ್ತನ ತಕ್ಕೋತ ಹೋಗುದಿಲ್ಲ, ಸಮ ಅಪವರ್ತನ ಇಟ್ಕೊಳ್ಳೋದು ಗೊತ್ತಾಗ್ತದೆ. ಹೇಳ್ತಲ್ಲ, ಏಳ ಏಳ ಐದು ಐದು ಬರ್ತಾವೆ. ಇದನ್ನು ಹೇಳಬೇಕೋ ಗೊತ್ತಾಗ್ತದೆ. ಹನ್ನೆರಡು ನೂರ ಇಪ್ಪತ್ತೈದರ ವರ್ಗಮೂಲ ತೆಗೆದು ಗೊತ್ತಾಗತ್ತಲ್ಲ ಎಲ್ಲರಿಗೂ. ಒನ್ ಟು ಟು ಫೈವ್ದ ಸರಿ. ಎಲ್ ಈಕ್ವಲ್ ಟು ಮುಂದೆ ಇನ್ನು ಬೆಲೆ ಹಾಕೋದ್ಲ ಇಲ್ಲಿ ಸಾಮಾನ್ಯ ತೆಗೆದುಬಿಟ್ರೆ ಪೈ ಆರ್, ಪೈ ಆರ್ ಸಾಮಾನ್ಯ ತೆಗೆದ್ರೆ ಟೂ ಆರ್ ಉಳಿತೆ ಇಲ್ಲಿ, ಇಲ್ಲಿ ಎಲ್ ಉಳಿತು. ಪೈ ಆರ್ ತೆಗೆದಿದ್ದೀನಿ, ಪೈ ಆರ್ ತೆಗೆದಿದ್ದೀನಿ. Pi twenty two by seven ನಿರ್ದಿಷ್ಟ ಏನಾರ ಹಾಕಂದ ನಾನು ಇದ್ರೊಳಗೆ ಇಲ್ಲ. ಇಂಟು ತ್ರಿಜ್ಯ, ಯಾವುದ್ರ ತ್ರಿಜ್ಯ ಅದು? ಅರ್ಧಗೋಳದ ತ್ರಿಜ್ಯ. ಅರ್ಧಗೋಳದ ತ್ರಿಜ್ಯ ಎಷ್ಟದ? ಇಪ್ಪತ್ತೊಂದು ಸೆಂಟಿಮೀಟರ್ ಅದ ನೋಡ್ರಿ. ಅರ್ಧಗೋಳದ ತ್ರಿಜ್ಯ ಇಪ್ಪತ್ತೊಂದು centimetre. Two into twenty one ಬರೀತೀರಿ. ಓರೆ ಎತ್ತರ, ಶಂಕುವಿನ ಓರೆ ಎತ್ತರ ಈಗ ತಾನೇ ಕಂಡು ಹಿಡ್ಕೊಂಡಿದ್ದೀರಿ, ಮೂವತ್ತೈದು ಸೆಂಟಿಮೀಟರ್ ಅದು, ಮೂವತ್ತೈದು ಸೆಂಟಿಮೀಟರ್. ಇಲ್ಲಿ ಹಾಕ್ರಿ ಪ್ಲಸ್ ಮೂವತ್ತೈದು, ಏಳು ಒಂದಲೇ ಏಳ ಮೂರಲೆ ಮೂರೇಳು ಆರು, ಮೂರೇಳು ಆರು ಅರವತ್ತಾರು ಆಯಿತು. ಅರವತ್ತಾರು ಇಂಟು ಬ್ರಕೆಟ್ ಇಪ್ಪತ್ತೊಂದು ಎರಡಲೇ ಎರಡು ಒಂದಲೇ ಎರಡು, ಎರಡು ಎರಡು ನಾಲ್ಕು ನಲವತ್ತು ಎರಡು ಪ್ಲಸ್ ಮೂವತ್ತೈದು, ನಲವತ್ತೆರಡಕ್ಕೆ ಮೂವತ್ತೈದು ಕೂಡಿಸ್ರಿ, ಸಿಕ್ಸ್ಟಿ ಸಿಕ್ಸ್ ಇಂಟು ಮೂವತ್ತೈದು ನಲವತ್ತೆರಡು ಸೆವೆಂಟಿ ಸೆವೆನ್. ಎರಡು ಗುಣಿಸಿ ಹೇಳ್ರಲ್ಲ, sixty six seventy seven five zero eight two five zero eight two. ಸರಿ ಹೇಳಿದ್ರಿ, ಫೈವ್ ಜೀರೋ ಏಯ್ಟ್ ಟು. ಏನಿದು ವಿಸ್ತೀರ್ಣ ಅಲ್ಲ, ಚದರ ಸೆಂಟಿಮೀಟರ್ ಬರೀಬೇಕು, ಸೆಂಟಿಮೀಟರ್ದಾಗ ಅದಾವ ಅಳತೇವಲ್ಲ. ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇದು ಬಹುಶಃ ಈ ಸೀರೀಸ್ದು ಲಾಸ್ಟ್ ಇರಬೇಕು, ಜೂನ್. ಓಕೆ.